ಯಾಕೆ ಬೆಳೆಯಲ್ಲ ಮನುಷ್ಯ ಅಂತಂದರೆ, ಆ ಬೆಳಿಬೇಕಾದ್ರೆ ನಾವು ಮಾಡುವಂತಹ ಕ್ರಿಯೆಗಳು, ಕೆಲಸಗಳು, ಕರ್ಮಗಳು, ಕೃತ್ಯಗಳು ಇದೆಲ್ಲವೂ ಕೂಡ ಬೆಳೆಯೋದಕ್ಕೆ ಬೇರೆ ಬೇರೆ, ಉಳಿಯೋಕ್ಕೆ ಬೇರೆ ಬೇರೆ, ಅಳಿಯೋದಕ್ಕೆ ಬೇರೆ ಬೇರೆ. ಬೆಳಿಲಿಲ್ಲ ಉಳಿಲಿಲ್ಲ ಅಂದರೆ ಇನ್ನು ಇರೋದು ಒಂದೇ ಆಪ್ಷನ್ ನಿಮಗೆ, ಅಳಿಯೋದು ಮಾತ್ರ. ಅದು ಎಳ್ಕೊಂಬಂದು ಎಳ್ಕೊಂಬಂದು ಬಿಡ್ತಾ ಇರ್ತದೆ. ಆ ಅಳಿಯೋದ್ರಲ್ಲಿ ಪಾಸಿಟಿವ್ಗೂ ನೆಗೆಟಿವ್ಗೆ ಏನು ವ್ಯತ್ಯಾಸ ಅಂದರೆ, ಪಾಸಿಟಿವ್ ಬೆಟ್ಟ ಹತ್ತದಂಗೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು, ನೆಗೆಟಿವ್ ಜಾರಬಂಡಿ ಇದ್ದಂಗೆ ಸೀದಾ ಕೆಳಗೆ ಬಂದು ಬಿಟ್ಬಿಡ್ತದೆ. ಬೆಟ್ಟ ಹತ್ತಕ್ಕೆ 1 ಗಂಟೆ, ಅಲ್ಲಿಂದ ಇಳಿಯೋಕೆ 1 ನಿಮಿಷ. 1 ಗಂಟೆಗೆ 99 ಪಾಯಿಂಟ್ ಮೈನಸ್, ಕೇವಲ ಒಂದೇ 1% ಅಲ್ಲಿ ತಂದು ಕೆಳಗೆ ಬಿಟ್ಬಿಡ್ತದೆ. ಕಷ್ಟಪಟ್ಟು ಹತ್ತಿರ್ತೀರ 1 ಗಂಟೆ, ಜಾರಬಂಡಿಯಲ್ಲಿ ಇಳಿಸ್ಬಿಡ್ತದೆ. ಸೊ ಗ್ರಾವಿಟೇಷನ್ ಫೋರ್ಸ್ ನೆಗೆಟಿವ್ಗೆ ಜಾಸ್ತಿ ಇದೆ ಪಾಸಿಟಿವ್ಗಿಂತ. ಅದಕ್ಕೋಸ್ಕರ ಅಳಿಯೋದಕ್ಕೆ ನಾವು ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಅಳೆದು ಬಿಡ್ತೀರಿ. ಅಪ್ಪಲ್ಲಿ ಗಾಡಿ ಓಡಿಸ್ತಾ ಇರ್ತೀರಿ, ಫುಲ್ ಫಸ್ಟ್ ಗೇರ್ ಹಾಕ್ಬಿಟ್ಟು ಓಡಿಸ್ಬಿಡ್ಬೇಕು, ಹತ್ಕೊಂಡು ಹೋಗ್ಬಿಡ್ಬೇಕು. ಅಕಸ್ಮಾತ್ ನಿಂತ್ಕೊಂಬಿಡ್ರಿ, ಬ್ರೇಕ್ ಹಿಡೀರಿ, ವೀಲ್ ತಿರ್ಗಲ್ಲ, ಆದರೆ ಹಿಂದೆ ಬರ್ತಾ ಇರ್ತದೆ. ಯಾಕೆಂದರೆ ಅದೇ ಗ್ರಾವಿಟೇಷನ್ ಫೋರ್ಸ್. ನೀವು ಒಂದೆಜ್ಜೆ 10 ಹೆಜ್ಜೆ ಮುಂದಿಟ್ರೆ 8 ಹೆಜ್ಜೆ ಎಳಿತಾ ಇರ್ತದೆ ನಿಮ್ಮನ್ನು. ನೀವು 5 ಹೆಜ್ಜೆ ಇಟ್ಟರೆ ತಗೊಂಬಂದು ಝೀರೋಗೆ ತಗೊಂಬಂದು ಬಿಟ್ಬಿಡ್ತದೆ. ಸೊ ಇದು ಮನುಷ್ಯನಿಗೆ ಯಾವಾಗ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೊಳ್ತಾನೆ, ನಾನು ಏನು ಮಾಡಬೇಕು, ಅದಕ್ಕೆ ಹೆಚ್ಚಿನ ಸಮಯವನ್ನು ಕೊಡಬೇಕು, ಅದಕ್ಕೆ ಶಕ್ತಿ ಚೈತನ್ಯ ಬುದ್ಧಿ ಜ್ಞಾನವನ್ನು ಉಪಯೋಗಿಸ್ಬೇಕು. ಮಾಡದೇ ಇರೋದಕ್ಕೆಲ್ಲ ಮಾಡೋದಿಲ್ಲ. ನನ್ನ ಅನುಭವದಲ್ಲಿ ನೀವೇ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಯಾರ್ಯಾರು ಕೆಲಸ ಮಾಡ್ತೀರಾ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿವರೆಗೂ ನೀವು ಮಾಡೋ ಕೆಲಸದಲ್ಲಿ ನಿಜವಾಗ್ಲೂ ಆನೆಸ್ಟಾಗಿ ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಓನ್ಲಿ 30% ಮಾತ್ರ ನೀವು ಟೈಮ್ ಕೊಟ್ಟಿರ್ತೀರ. ಇನ್ನು 70% ನೀವು ಸಮಯ ವ್ಯರ್ಥ ಆಗಿರ್ತದೆ, ನಿಮಗೆ ಗೊತ್ತಿರಲ್ಲ. ನೀವು ಬೇಕಾದ್ರೆ ಬರ್ಕೊಳ್ಳಿ, ಬರ್ಕೊಂಡು ನೋಡಿ, ಖಂಡಿತವಾಗ್ಲೂ ಆನೆಸ್ಟಾಗಿ ನಿಮಗೆ ಕೆಲಸಕ್ಕೆ ಉಪಯೋಗ ಆಗೋದು ಓನ್ಲಿ 30% ಅಷ್ಟೇ, ಇನ್ನು 70% ಉಪಯೋಗಿಸ್ಕೊಳ್ಳಲ್ಲ.